ನಮಸ್ತೆ ಎಲ್ರಿಗೂ, Mother universe ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ಒಂದು ಒಳ್ಳೆ ಮೆಸೇಜನ್ನು ನಾವು ತಿಳ್ಕೊಳ್ಳೋಣ. ಏನು ಅಂತಂದರೆ, ಇದು ಸಬ್ಕಾನ್ಷಿಯಸ್ ಮೈಂಡ್ ಅಂತ ಹೇಳಿ, ಅಂದರೆ ಸುಪ್ತ ಮನಸ್ಸು. ಈ ಮನಸ್ಸು ಹೇಗಿರತ್ತೆ? ಸುಪ್ತವಾಗಿ ಇರತ್ತೆ. ಅದು ನಮ್ಮ ಅಂತರಾಳದಲ್ಲಿ ಒಳಗಡೆ ಇರುವಂತಹ ಮನಸ್ಸು, ಅದಕ್ಕೆ ಅದು ಸುಪ್ತವಾಗಿ ಗುಪ್ತವಾಗಿ ಇರುತ್ತೆ. ಹಾಗೆ ನಮಗೆ ಎರಡು ರೀತಿಯ ಮನಸ್ಸು ಇದೆ. ಒಂದು ಹೊರಗಡೆ ನಾವು ಅಂದರೆ ಜಾಗೃತಿಯಾಗಿರುವಂತಹ ಒಂದು ಮನಸ್ಸು, ಇನ್ನೊಂದು ಸುಪ್ತ ಮನಸ್ಸು. ನಾನೊಂದು ಕಥೆ ಥರ ಹೇಳ್ತೀನಿ. ಈ ಎರಡು ಮನಸ್ಸು ಹೇಗಿರ್ತವೆ ಅಂತಂದರೆ, ಒಂದು ಒಳಗಡೆ ಇರುತ್ತೆ, ಇನ್ನೊಂದು ಹೊರಗಡೆ. ಇದು ಒಳಗಡೆ ಇರೋ ಮನಸ್ಸು, ಇದು ಹೊರಗಡೆ ಇರುವ ಮನಸ್ಸು. ಇಲ್ಲಿ ಸುಪ್ತವಾಗಿರೋದು ಇದು ಸುಪ್ತ ಮನಸ್ಸು ಒಳಗಡೆ ಸುಮ್ಮನೆ ಇರತ್ತೆ, ಅದಕ್ಕೆ ಎಲ್ಲ ಅರ್ಥ ಆಗ್ತಾ ಇರತ್ತೆ, ಅದು ಮಾಡ್ತಾ ಇರತ್ತೆ ಕೆಲಸ. ಬಟ್ ಜಾಗೃತಿ ಮನಸ್ಸು ಅನ್ನೋದೇನಿರತ್ತೆ ಹೀಗೆ, ಅದು ಕಮಾಂಡ್ ಮಾಡ್ತಾ ಇರತ್ತೆ. ಇಲ್ಲಿ ಸುಪ್ತ ಮನಸ್ಸು ಮತ್ತು ಜಾಗೃತಿ ಮನಸ್ಸು, ಈ ಎರಡು ಮನಸ್ಸಿನಲ್ಲಿ ಬಾಸ್ ಯಾರು ಅಂತಂದರೆ ಜಾಗೃತ ಮನಸ್ಸು. ಈಗ ನಾವೇನು ಮಾತಾಡ್ತಾ ಇದ್ದೀವ, ಕೇಳಿಸ್ಕೊಳ್ತಾ ಇದ್ದೀವಿ, ನೋಡ್ತಾ ಇದ್ದೀವಿ, ವಿಚಾರ ಮಾಡ್ತೀವಿ, ಈ ಒಂದು ಸಮಯದಲ್ಲಿ ನಾವು ಏನು ಆಲೋಚನೆಗಳು ಮಾಡ್ತಾ ಇದ್ದೀವಿ, ಏನು ವಿಚಾರ ಮಾಡ್ತಾ ಇದ್ದೀವಿ ಅನ್ನೋದು ಜಾಗೃತ ಮನಸ್ಸಿಗೆ ಸಂಬಂಧಪಟ್ಟದ್ದು. ಅದು ನಾವು ನೋಡಿದ ತಕ್ಷಣ ನಾವು ಒಂದು ಥಾಟ್ ಬರುತ್ತೆ, ಕೇಳಿಸ್ಕೊಂಡ ತಕ್ಷಣ ನಮಗೊಂದು ಒಳ್ಳೆಯದು ಕೆಟ್ಟದ್ದು ಅಥವಾ ಏನೋ ಒಂದು ನಮಗೆ ಅದ್ರ ಬಗ್ಗೆ ಯೋಚನೆ ಬರುತ್ತೆ, ಅರ್ಥ ಮಾಡ್ಕೊಳ್ತೀವಿ, ಅಥವಾ ಇನ್ನೇನು ನಾವು ಮಾತಾಡಬೇಕು ಅಂತ ಅನ್ಸುತ್ತೆ, ಏನೆಲ್ಲ ಮಾಡ್ತೀವಲ್ಲ ಇದು ತಟ್ಟಂತ ನಮಗೆ ನಮ್ಮ ಮೈಂಡಿಗೆ ಬರೋದು ಜಾಗೃತ ಮನಸ್ಸು. ಸುಪ್ತ ಮನಸ್ಸು ಅದು ಸುಮ್ಮನೆ ಸುಪ್ತವಾಗಿ ಕೂತ್ಕೊಂಡಿರತ್ತೆ. ಇದರ ಕೆಲಸ ಏನು ಅಂತಂದರೆ, ಜಾಗೃತ ಮನಸ್ಸು ಏನು ಹೇಳುತ್ತೋ ಅದನ್ನು ಮಾಡೋದೇ ಸುಪ್ತ ಮನಸ್ಸಿನ ಕೆಲಸ. ಜಾಗೃತ ಮನಸ್ಸು ತುಂಬ ಜಾಗರೂಕತೆಯಿಂದ ನಡೆದ್ರೆ ಅವ್ರ ಲೈಫ್ ಅದ್ಭುತ. ಆದರೆ ಜಾಗೃತ ಮನಸ್ಸು ಎರ್ರಬಿರಿಯಾಗಿ ತಮಗೆ ಹೆಂಗೆ ಬೇಕು ಹಂಗೋ ಯೋಚನೆ ಇಲ್ಲದೆ ಏನೇನೋ ವಿಚಾರಗಳನ್ನು ಮಾಡಿಕೊಂಡು ಒಂದು ಗೊತ್ತು ಗುರಿ ಇಲ್ಲದೆ ಇರುವಂತಹ ಡಿಸಿಷನ್ ತಗೊಳ್ಳೋದಾಗಲಿ ಅಥವಾ ತಿಳಿದಿದ್ದೇ ಮಾಡೋದಾಗಲಿ ಈ ಥರ ಮಾಡ್ಕೊಂಡು ಹೋದರೆ ಅಲ್ಲಿ ಏನಾಗುತ್ತೆ ಅಂದರೆ ಸುಪ್ತ ಮನಸ್ಸಿಗೆ ಇನ್ಫಾರ್ಮೇಷನ್ ಅದೇ ಹೋಗುತ್ತೆ. ಹೆಂಗಾದರೂ ಸಹಿ ಅಂತ ಹೇಳಿ ಅದು ಹೇಗಾದರೂ ನಮ್ಮ ಕಡೆಯಿಂದನೇ ಮಾಡಿಸ್ತಾ ಇರತ್ತೆ. ಓಕೆ, ಇವಾಗ ಒಂದು ಸ್ಟೋರಿನ ಹೇಳಬೇಕು ಅಂದರೆ ಸುಪ್ತ ಮನಸ್ಸಿಗೆ ಆಮೆ ದಾಪು ಅಂತ ಹೇಳ್ತಾರೆ, ಜಾಗೃತ ಮನಸ್ಸಿಗೆ ಏನು ಮೊಲ ಅಂತ ಹೇಳ್ತಾರೆ. ಮೊಲ ಓಡ್ತಾ ಇರ್ತತೆ, ಅಷ್ಟು ಫಾಸ್ಟಾಗಿ ಓಡ್ತಾ ಇರುತ್ತೆ. ಹಾಗಾಗಿ ಇಲ್ಲಿ ಆ ಒಂದು ಆಮೆಗೇನಿರುತ್ತೆ ಅಂತಂದರೆ ಅದು ಮೆಲ್ಲಕ್ಕೆ ಹೋಗ್ತಾ ಇರತ್ತೆ, ಅದು ಹೋಗೋದು ಅಷ್ಟೇ ಮೆಲ್ಲಕ್ಕೆ ಇರುತ್ತೆ. ಬಟ್ ಇದರಿಂದ ಒಳ್ಳೊಳ್ಳೆ ಕೆಲಸಗಳನ್ನು ಚೆನ್ನಾಗಿ ಮಾಡಿಸ್ಕೊಳ್ಬೇಕು ನಾವು.
ಅದಕ್ಕಾಗಿ ಯಾವ ರೀತಿಯಾಗಿ ಸುಪ್ತ ಮನಸ್ಸಿನಿಂದ ನಾವು ಕೆಲಸ ಮಾಡಿಸ್ಕೋಬೇಕು ಅಂತಂದರೆ, ಅದನ್ನು ನಾವು ಫಸ್ಟು ತುಂಬ ಪ್ರೀತಿ ಮಾಡಬೇಕು. ಇದು ಎಲ್ಲಿರತ್ತೆ ಸುಪ್ತ ಮನಸ್ಸು ಅಂತಂದರೆ, ನಮ್ಮ ಏನು ಹಾರ್ಟ್ ಏನಿರತ್ತೋ ಹಾರ್ಟಿನ ಒಂದು ಇಂಚು ಆಸುಪಾಸಿನಲ್ಲಿ ಆ ಸುಪ್ತ ಮನಸ್ಸು ಇದೆ ಅಂತ ಹೇಳಿ ತಜ್ಞರು ಹೇಳ್ತಾರೆ. ಈ ಒಂದು ಮನಸ್ಸು, ಸುಪ್ತ ಮನಸ್ಸನ್ನು ನಾವು ತುಂಬ ಚೆನ್ನಾಗಿ ಪ್ರೀತಿಯಿಂದ ಮಾತಾಡಿಸ್ತಾ ಇದ್ದರೆ ಅದು ನಾವು ಹೇಗಂದ್ರೆ ಒಂದು ಗುಡ್ ಫ್ರೆಂಡ್, ಬೆಸ್ಟ್ ಫ್ರೆಂಡ್ ಥರ ಮಾಡ್ಕೊಂಡು, ನೀ ನನ್ನ ಬೆಸ್ಟ್ ಫ್ರೆಂಡು, ನೀನು ಬಿಟ್ಟರೆ ಇನ್ನು ಯಾವ ಫ್ರೆಂಡ್ ನನಗಿದ್ದಾರೆ ಅನ್ನೋ ರೀತಿಯಲ್ಲಿ ಅದನ್ನು ಮಾತಾಡಿಸ್ತಾ ಇರಬೇಕು. ಡೈಲಿ ಮಾತಾಡಿಸಿ ನೀವು. ಯಾಕಂದರೆ ನಮ್ಮ ಲೈಫಲ್ಲಿ ನಮಗೆ ಬೇಕಾದಷ್ಟು ಫ್ರೆಂಡ್ಸ್ ಇರ್ತಾರೆ, ಬಟ್ ನಮ್ಮ ಹತ್ತಿರ ಇರುವಂತಹ ನಮ್ಮ ಬೆಸ್ಟ್ ಫ್ರೆಂಡನ್ನು ನಾವು ಗುರುತಿಸ್ಕೊಳ್ಳೋದಿಲ್ಲ. ಅದನ್ನು ನಾವು ಮಾತಾಡಿಸಿ ಅದ್ರ ಕಡೆಯಿಂದ ನಾವು ಎಷ್ಟೆಷ್ಟೋ ಕೆಲಸಗಳನ್ನು ನಾವು ಮಾಡಿಸ್ಕೊಂಡು ನಾವು ಸಕ್ಸಸ್ ಆಗ್ಬೋದು ನಮ್ಮ ಲೈಫಲ್ಲಿ. ಆ್ಯಕ್ಚುಲಿ ನಾವು ನಮ್ಮ ಲೈಫಲ್ಲಿ ಸಕ್ಸಸ್ ಆಗೋದೇ ಇಂಪಾರ್ಟೆಂಟ್ ಇರುತ್ತೆ. ಅದನ್ನು ಬಿಟ್ಟು ಇನ್ನೊಬ್ಬರ ಕಡೆ ಹೋಗಿ ನಾವು ಕೈ ಚಾಚ್ತಾ ಇರ್ತೀವಿ ಅಥವಾ ಹೆಲ್ಪ್ ಕೇಳ್ತಾ ಇರ್ತೀವಿ, ಇದೆಲ್ಲ ಮಾಡ್ತಾ ಇರ್ತೀವಿ. ನಮ್ಮೊಳಗೆ ಸಾಕಷ್ಟು ಶಕ್ತಿ ಇದೆ, ಆ ಒಂದು ಸುಪ್ತ ಮನಸ್ಸಿನಲ್ಲಿ ಸಾಕಷ್ಟು ಶಕ್ತಿ ಇದೆ. ಅದು ಏನು ಮಾಡುತ್ತೆ ನೋಡಿ, ಅದಕ್ಕೇನೂ ಸ್ವಾರ್ಥ ಅನ್ನೋದಿಲ್ಲ, ಎಂಥದ್ದು ಇಲ್ಲ. ನೀನೇನು ಹೇಳ್ತೀಯೋ ಅದನ್ನು ನಾನು ಮಾಡ್ತೀನಿ, ಅಷ್ಟೇ ನನ್ನ ಕೆಲಸ ಅಂಥೇಳಿ ಅದು ಒಳಗಡೆ ಸುಮ್ಮನೆ ಕುತ್ಕೊಂಡಿದೆ. ಜಾಗೃತ ಮನಸ್ಸೇ ತುಂಬ ಒಂಥರ ನೋಡಿದ್ದೆಲ್ಲ ಅದನ್ನು ಯೋಚನೆ ಮಾಡೋದು, ಅದು ಒಳ್ಳೆಯದು ಕೆಟ್ಟದ್ದು ಕೂಡ ಯೋಚನೆ ಮಾಡ್ದೇ ಡಿಸಿಷನ್ ತಗೊಳ್ಳೋದು, ಈ ರೀತಿಯಾಗಿ ಇರುತ್ತೆ. ಹೀಗೆ ಒಂದು ಯಾವ ರೀತಿ ಹೇಳಬೇಕು ಅಂತಂದರೆ, ಆಮೆ ಮತ್ತು ಮೊಲ ಎರಡಕ್ಕೂ ಒಂದ್ಸಲ ರೇಸ್ ಇಟ್ಟಿದ್ರಂತೆ. ಆ ಆಮೆಗೆ ಗೊತ್ತು ನಾನು ಸ್ಲೋ ಆಗಿ ನಡಿತೀನಿ, ಆದರೆ ನನ್ನ ಕೆಲಸ ನಾನು ಕರೆಕ್ಟಾಗಿ ಮಾಡಬೇಕು ಅಂತ ಹೇಳಿ ಆಮೆಗೆ. ಮೊಲಕ್ಕೇನಿರುತ್ತೆ ಅಂದರೆ ತುಂಬ ಅಹಂಕಾರ ಇರುತ್ತೆ. ಈ ಜಾಗೃತ ಮನಸ್ಸು ಹಾಗೆ ಇರೋದು, ತುಂಬ ಅಹಂಕಾರ ಇರುತ್ತೆ. ನಾನೇನು ಫಾಸ್ಟಾಗಿ ಓಡ್ತೀನಿ ಅಂತ ಹೇಳಿ ಅದಕ್ಕಿರತ್ತೆ. ಎಷ್ಟೋ ಫಾಸ್ಟಾಗಿ ಓಡಿ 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 ಆಲ್ರೆಡಿ ಅದು ಒಂದು ಅರ್ಧ ದಾರಿಗೆ ಬಂದ್ಬಿಡ್ತು. ಇನ್ನೂ ಆಮೆ ಎಲ್ಲೋ ಸ್ಟಾರ್ಟಿಂಗಲ್ಲಿ ಒಂದು 4 ಹೆಜ್ಜೆ ಇಟ್ಕೊಂಡು ಬರ್ತಾ ಇತ್ತು. ಮತ್ತೆ ಅನ್ಕೊಂತಂತೆ ಈ ಮೊಲ, ನಾನು ಇನ್ನೂ ಮುಂದೆ ಓಡಿ ಹೋಗಿ ಸ್ವಲ್ಪ ಒಂದು ನಿದ್ದೆ ಮಾಡಿಬಿಡೋಣ ಅಂಥೇಳಿ ಮತ್ತೆ ಓಡಿ ಹೋಗುತ್ತೆ. ಮುಂದೆ ಹೋಗಿ ಒಂದು ಮುಕ್ಕಾಲು ದಾರಿ ಅಷ್ಟೊತ್ತು ಹೋಗುತ್ತೆ. ಹೋಗಿ ಅಲ್ಲಿ ಹೋಗಿ ಒಂದು ಗಿಡದ ಹತ್ರ ಮಲ್ಕೊಂಡ್ಬಿಡತ್ತೆ.
ಚೆನ್ನಾಗಿ ನಿದ್ದೆ ಮಾಡುತ್ತೆ. ಇದು ಸುಪ್ತ ಅಂದರೆ ಆಮೆ ಏನು ಮಾಡುತ್ತೆ ಅಂದರೆ ಮೆಲ್ಲಕ್ಕೆ ದಾಪುಗಾಲು ದಾಪುಗಾಲು ಇಟ್ಕೊಂಡು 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 ಮೆಲ್ಲಕ್ಕೆ ಬರುತ್ತೆ. ಆದರೆ ಅದಕ್ಕೆ ತುಂಬ ನಿಯತ್ತನ್ನೋದಿದೆ ಆ ಒಂದು ಆಮೆಗೆ. ಮೆಲ್ಲಕ್ಕೆ ಬಂದು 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 ಅಲ್ಲಿ ನೋಡ್ತತೆ, ಮೊಲ ಮಲ್ಕೊಂಡಿತ್ತು. ಓಕೆ, ಅದರ ಕೆಲಸ ಅದು ಮಾಡಲಿ, ನನ್ನ ಕೆಲಸ ನಾನು ಮಾಡಬೇಕಲ್ಲ ಅಂತ ಮತ್ತೆ ಪ್ರಾಮಾಣಿಕವಾಗಿಯೇ ಬಂದು ಅದು ಆ ಒಂದು ಗೋಲ್ ರೀಚ್ ಆಯಿತು. ಅಂದರೆ ರೇಸಲ್ಲಿ ಅದೇ ವಿನ್ ಆಯಿತು. ಈ ರೀತಿಯಾಗಿ ಆ ಒಂದು ಸುಪ್ತ ಮನಸ್ಸು ಅನ್ನೋದು ಆಮೆ ಅದು ಹೇಗೆ ದಾಪುಗಾಲು ಆಗುತ್ತಲ್ಲ ಅದೇ ರೀತಿಯಾಗಿ ಸ್ಲೋ ಇರುತ್ತೆ, ಆದರೆ ಚಾಚು ತಪ್ಪದೆ ಕೆಲಸವನ್ನು ಮಾಡ್ತಾ ಇರುತ್ತೆ. ಅದಕ್ಕಾಗಿ ನಾವೆಲ್ಲರೂ ಎಚ್ಚೆತ್ಕೊಳ್ಬೇಕು. ನಾವು ಏನೇ ಮಾಡಲಿ ಸುಪ್ತ ಮನಸ್ಸಿಗೆ ಒಂದು ಮೆಸೇಜ್ ಕೊಡಬೇಕು. ನಾನು ಇಂಥ ಇಂಟರ್ವ್ಯೂ ಮಾಡ್ತಾ ಇದ್ದೀನಿ, ಇಂಥ ಇಂಟರ್ವ್ಯೂಗೆ ನಾನು ಹೋಗ್ತಾ ಇದ್ದೀನಿ, ಅಥವಾ ಇಂಥ ಎಕ್ಸಾಮ್ಸ್ನ ನಾನು ಬರೀತಾ ಇದ್ದೀನಿ, ನಾನು ತುಂಬ ಚೆನ್ನಾಗಿ ಬರೀಬೇಕು, ಅದನ್ನು ಏನು ಮಾಡಿಸ್ತೀಯಾ ನಿನಗೇ ಗೊತ್ತು, ನನ್ನ ಕೈಯಿಂದ ನೀನೇ ಮಾಡಿಸ್ಬೇಕು ಅಂತಂದರೆ ಅದು ಮೆಸೇಜನ್ನು ಮತ್ತೆ ನಮ್ಮ ಬ್ರೈನ್ಗೆ ಕೊಡುತ್ತೆ. ನನಗೆ ಓದಬೇಕು ಅನ್ನೋ ಆ ಮೆಸೇಜ್ ಅಂದರೆ ನನಗೆ ಅನಿಸ್ಬೇಕು, ಫೀಲ್ ಆಗಬೇಕು, ನಾನು ನೀವು ಕುತ್ಕೊಂಡು ಓದಬೇಕು ಚೆನ್ನಾಗಿ ಅಂತ, ಅದು ನನ್ನ ಕಡೆಯಿಂದ ಮಾಡಿಸ್ತಾ ಇರತ್ತೆ. ಅದು ಒಳಗಡೆ ಎಷ್ಟೊಂದು ವರ್ಕ್ ಮಾಡ್ತಾ ಇರತ್ತೆ. ನಾವು ಮೆಸೇಜ್ ಕೊಡೋದೊಂದು ನಾವು ಚೆನ್ನಾಗಿ ಕೊಡಬೇಕು. ಸ್ವಲ್ಪ ರಾಂಗ್ ಕೊಟ್ಟರು ಕೂಡ ಅದೇನಾಗುತ್ತೆ ಅಂತಂದರೆ ಅಲ್ಲಿ ರಾಂಗ್ ಆಗುತ್ತೆ. ಹಾಗೆ ಕೊಡುವಾಗ ಏನು ಹೇಳ್ತಿದ್ದೀವಿ ಒಂದು ವರ್ಡ್ ಟು ವರ್ಡ್ ನಾವು ನೀಟಾಗಿ ಹೇಳಬೇಕು. ಅದು ಸ್ವಲ್ಪ ನಾವು ಹೆಚ್ಚು ಕಡಿಮೆ ಆದಾಗ ಏನಾಗುತ್ತೆ, ಅದು ಕನ್ಫ್ಯೂಸ್ ಆಗುತ್ತೆ. ಕನ್ಫ್ಯೂಸ್ ಆದರೆ ಇನ್ನು ಅದು ಉಲ್ಟಾ ಹೊಡೆಯುತ್ತೆ. ಹಾಗಾಗಿ ನಾವು ಏನೇ ಒಂದು ಎಕ್ಸಾಂಪಲ್ ಆಗಿ ಅದೇ ಹೇಳಿದ್ನಲ್ಲ, ಈ ಒಂದು ಇಂಟರ್ವ್ಯೂಗೆ ಹೋಗ್ತಾ ಇದ್ದೀನಿ, ಸಕ್ಸಸ್ ಆಗಬೇಕು ಅಂತ ನಮ್ಮ ಮೈಂಡಲ್ಲಿ ಇರುತ್ತೆ. ಒಳ್ಳೆ ಪ್ಯಾಕೇಜ್ ಇದೆ, ನಾನು ಹೋಗಿ ಸಕ್ಸಸ್ ಆಗಬೇಕು ಆ ಇಂಟರ್ವ್ಯೂನಲ್ಲಿ ಅಂತ ಇರುತ್ತೆ. ನೋಡು, ನಾಳೆ ನಾನು ಇಂಟರ್ವ್ಯೂ ಹೋಗ್ತೀನಿ, ನನ್ನ ಬೆಸ್ಟ್ ಫ್ರೆಂಡ್ ನಾನು ಮಾತಾಡಬೇಕು, ನನ್ನ ಮುದ್ದು ಫ್ರೆಂಡ್, ನನ್ನ ಬೆಸ್ಟ್ ಫ್ರೆಂಡ್ ನೀನಲ್ಲೇ ನನಗೆ ಇನ್ಯಾರು ಫ್ರೆಂಡು, ನೀನೇ ಅಲ್ವಾ ನನ್ನ ಜೊತೆಗೆ ಯಾವಾಗಲೂ ಇರೋದು, ನೀನು ಬಿಟ್ಟರೆ ಇನ್ಯಾರು ಇರ್ತಾರೆ ಫ್ರೆಂಡಾಗಿ ಅಂತ ಹೇಳಿ ಅದಕ್ಕೆ ನಾವು ತುಂಬ ಚೆನ್ನಾಗಿ ಮನವೊಲಿಸುವ ಹಾಗೆ ಮಾತಾಡಬೇಕು. ಬರೀ ನಾಟಕ ಅಲ್ಲ ಇದು, ಆ ರೀತಿಯಾಗಿ ಅದನ್ನು ನಡ್ಕೋಬೇಕು. ನನ್ನ ಜೊತೆಗೆ ಇರೋದದು ಆ ಒಂದು ಸುಪ್ತ ಮನಸ್ಸು ಅಂದಮೇಲೆ ಅದಕ್ಕೆ ನಾವು ಅಷ್ಟು ಪ್ರೀತಿಯನ್ನು ಕೊಟ್ಟರೆ ಅದು ಕೂಡ ನಮ್ಗೆ ಅಂಥ ಕೆಲಸ ನಾವು ಏನೋ ಹೇಳಿದ್ರೇ ಮಾಡುವಂಥದ್ದು ಅದೇ. ಆದರೆ ನಾವು ಪ್ರೀತಿ ಕೊಟ್ಟರೆ ಇನ್ನೂ ಎಷ್ಟೋ ಖುಷಿಯಿಂದ ಆ ಕೆಲಸ ಬೇಗ ಆಗುತ್ತೆ. ಹಾಗಾಗಿ ನಾವು ಅದಕ್ಕೆ ಕರೆಕ್ಟಾಗಿ ಒಂದು ಮೆಸೇಜ್ ನೋಡಿ, ನನ್ನ ಇಂಟರ್ವ್ಯೂ ಸಕ್ಸಸ್ ಆಗಬೇಕು, ನೀನು ಏನು ಮಾಡ್ತೀಯೋ ಮಾಡು, ನಾನು ಮಾತಾಡುವ ವಿಧಾನ ರೀತಿ ನೀತಿ ಆ ರೀತಿಯಾಗಿರ್ಬೇಕು, ಅವ್ರು ಏನೇ ಕ್ವಶನ್ ಕೇಳಿದ್ರು ನಾನು ನೀಟಾಗಿ ಆನ್ಸರ್ ಮಾಡೋಂಗಿರ್ಬೇಕು. ಒಂದು ಸ್ವಲ್ಪ ಏನಾದರೂ ನಾವು ಹೋಗೋಕ್ಕಿಂತ ಮುಂಚೆನೇ ಒಂದೆರಡು ಬುಕ್ ಓದಿ ಇಟ್ಟು ಹೋಗಿರ್ತೀವಿ, ಅಷ್ಟಂತೂ ಮಾಡಿರ್ತೇವೆ. ಬಟ್ ನಾವು ಏನು ಓದ್ತೀವಿ ಏನಿಲ್ಲ, ನಮ್ಮ ಮೈಂಡಲ್ಲೆಲ್ಲ ಅದು ಏನಾಗಿರುತ್ತೆ ಫಿಕ್ಸ್ ಆಗಿರುತ್ತೆ. ಅವ್ರು ಯಾವ ವಿಚಾರ ಬಗ್ಗೆ ಕೇಳ್ತಾರೋ ಗೊತ್ತಿರಲ್ಲ, ಬಟ್ ನಾವು ಓದ್ಕೊಂಡು ಹೋಗಿರ್ತೀವಿ. ಬಟ್ ನಾಳೆ ಸರಿ ಹೇಳ್ತೀವೋ ತಪ್ಪು ಹೇಳ್ತೀವೋ ಅದು ಸೆಕೆಂಡರಿ. ಬಟ್ ನಮಗೇನಂತಂದರೆ ಅಲ್ಲಿ ನಮ್ಮ ಮಾತಾಡುವ ಒಂದು ಚಾತುರ್ಯತೆನೇ ನಾವು ಅಲ್ಲಿ ಆ ಒಂದು ಸಕ್ಸಸ್ಸನ್ನು ತಗೋಬಹುದು, ಅದು ಕೂಡ ಆಗಬಹುದು, ಹೇಳೋಕ್ಕಾಗಲ್ಲ.
ಹಾಗೆ ನಾವು ಮಾತಾಡುವಂಥ ಒಂದು ಚಾತುರ್ಯತೆಯಿಂದ ಅವರು ನಮ್ಮನ್ನು ಗುರುತಿಸ್ಬೋದು. ಅದರ ಮೇಲೆ ನಮಗೆ ಮತ್ತೆ ಮತ್ತೆ ಕ್ವಶನ್ಸ್ ಏನಾದರೂ ಕೇಳ್ಬೋದು. ಈ ರೀತಿಯಾಗಿ ನಮ್ಗೆ ಏನಾಗುತ್ತೆ ಅಂತಂದರೆ ಆ ಸಕ್ಸಸ್ಸನ್ನು ನಾವು ತಗೋಬೋದು. ಅದೇ ರೀತಿಯಾಗಿ ಒಬ್ಬ ಸ್ಟೂಡೆಂಟ್ಗೂ ಕೂಡ ನಾವು ಹೇಳಿದಾಗ, ನಾವು ಸ್ಟೂಡೆಂಟ್ ಇವಾಗ ನಮ್ಮನೆ ಮಕ್ಕಳಿಗೆ ನಾವು ಹೇಳ್ಕೊಡ್ಬೇಕು ಎಲ್ಲರೂ ಚೆನ್ನಾಗಿ ನಿನ್ನ ಫ್ರೆಂಡು ಅಂತ ನೀನು ಮಾತಾಡಿಸು ಅಷ್ಟೇ. ಅದಕ್ಕೆ ಹೇಳ್ಕೊಂಡಾಗ ನನ್ನ ಬೆಸ್ಟ್ ಫ್ರೆಂಡು, ನಾನು ನಿನ್ನ ಹತ್ರನೇ ಎಲ್ಲ ಹೇಳ್ಕೊತೀನಿ, ನೀನು ನನಗೆಲ್ಲ ಕೆಲಸನೂ ನೀನು ನನ್ನ ಕಡೆಯಿಂದ ಮಾಡಿಸ್ತೀಯಾ, ಅದಕ್ಕೆ ನಿನಗೆ ನಾನು ಹೇಳ್ತಾ ಇದ್ದೀನಿ ಅಂತ ಹೇಳಿ ಎಲ್ಲ ವಿಷಯನೂ ನಿನ್ಗೆ ಗೊತ್ತಿರೋದೇ ಅಂತ ಹೇಳಿಬಿಟ್ಟು ನಾನು ಚೆನ್ನಾಗಿ ಓದಬೇಕು, ಎಕ್ಸಾಮ್ನಲ್ಲಿ ಚೆನ್ನಾಗಿ ಬರಿಬೇಕು, ಚೆನ್ನಾಗಿ ಓದಬೇಕು ಕೂಡ ಬರಿಬೇಕು ಕೂಡ ಅಂತ ಹೇಳ್ಕೊಂಡು ನಾವು ಇದ್ದಾಗ ಆ ಮಕ್ಕಳಿಗೆ ಏನಾಗುತ್ತೆ ಅಂದರೆ, ನಾನು ಏನು ಓದ್ತೀನೋ ಅದು ನನ್ನ ಮೆಮೊರಿನಲ್ಲಿ ಇರಬೇಕು, ಯಾವಾಗ ಎಕ್ಸಾಮ್ ಬರಿತೀನಿ ಆ ಮೆಮೊರಿ ನನಗೆ ಹೆಲ್ಪ್ ಆಗಬೇಕು ಅಂದಾಗ ರಿಯಲಿ ನಾವು ಏನು ಓದ್ತೀವೋ ಆವಾಗಿಂದ ನಮ್ಮದು ಈ ಒಂದು ಮೆಮೊರಿ ಪವರ್ ಹೆಚ್ಚಾಗ್ತಾ ಬರುತ್ತೆ. ಇದು ಸತ್ಯ, ಸುಮ್ಮನೆ ಯಾವುದೋ ಒಂದು ಓದಿ ಹೇಳೋದು ಅಲ್ಲ, ಈ ಸುಪ್ತ ಮನಸ್ಸಲ್ಲಿರೋದೇ ಸತ್ಯ. ಅದಕ್ಕಾಗಿ ಈ ಒಂದು ಎಕ್ಸ್ಪೆರಿಮೆಂಟ್ ನಾವೆಲ್ಲರೂ ಮಾಡಿ ನೋಡಬೇಕು. Thank you ಎಲ್ರಿಗೂ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಈ ಒಂದು ಎಕ್ಸ್ಪೆರಿಮೆಂಟ್ ನೀವು ಕೂಡ ಮಾಡಿ ನೋಡಿ. ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೆ ಸುಪ್ತ ಮನಸ್ಸಿಗೆ ಮೊದಲು ಹೇಳ್ಕೊಳ್ಳಿ, ನಾನು ಇಂಥ ಕೆಲಸ ಮಾಡ್ಬೇಕು ಅಂದ್ಕೊಂಡಿದ್ದೀನಿ, ನೀ ನನಗೆ ಜಾಗ್ರತೆಯಿಂದ ಆ ಒಂದು ನಿಟ್ಟಿನಲ್ಲಿ ನನ್ನ ಕಡೆಯಿಂದ ಮಾಡಿಸು ಅಂತ ಹೇಳಿ. ಸೊ ಎಕ್ಸ್ಪೆರಿಮೆಂಟ್ ಮಾಡಿರಿ, ಎಲ್ರಿಗೂ ಆ ಒಂದು ಸಕ್ಸಸ್ ಅನ್ನೋದು ಸಿಗಲಿ ಅಂತ ಹೇಳ್ತೀನಿ. Thank you, thank you, thank you.